ಯುಧಿಷ್ಠಿರಂ ದೃಷ್ಟ್ವಾ ಯುಯುಧಾನೇನ ರಕ್ಷಿತಂ. ಅಶ್ವತ್ಥಾಮ ಮತ್ತೆ ಯುಧಿಷ್ಠಿರರಿಗೆ ಯುದ್ಧ ಆಯಿತು. ಆ ಯುದ್ಧವನ್ನು ತಡಿಲಿಕ್ಕಾಗ್ಲಿಲ್ಲ. ನಸ್ಮ ಸಂಪತತೆ ಭೂತಂ ದ್ರೋಣೇರ್ ದೃಷ್ಟ್ವಾ ಪರಾಕ್ರಮಂ. ಎಷ್ಟೋ ಹಕ್ಕಿಗಳು ಹಾರ್ತಾ ಇದ್ದವು. ಅಶ್ವತ್ಥಾಮನ ಬಾಣಗಳನ್ನು ನೋಡಿ ವಾಪಸ್ಸು ಹೋಗಿ ಮರದಲ್ಲಿ ಕೂತ್ಕೊಂಡ್ಬಿಡ್ತಂತೆ. ಆ ಪರಿ ಅಶ್ವತ್ಥಾಮನ ಬಾಣಗಳ ವೇಗ. ತ್ಯಕ್ತ್ವಾ ಸುದುರ್ ಮೃತ್ಯು ಭಯಂ ಘೋರಂ ದ್ರೌಣಾಯ ನಿಮುಪಾದ್ರವನ್. ದ್ರೌಪದಿಯ ಮಕ್ಕಳು, ಸಾತ್ಯಕಿ ಎಲ್ಲರೂ ಕೂಡ ಬಂದು ಯುಧಿಷ್ಠಿರನಿಗೆ ಸಪೋರ್ಟ್ ಮಾಡಲಿಕ್ಕೆ ಅಂತ ನಿಂತರು. ಸತಕೃದ್ಧಸ್ತತೋ ರಾಜನ್ ಆಶಿ ವಿಷೈವಶ್ವಸನ್. ಅಶ್ವತ್ಥಾಮ ಸಿಟ್ಟಿನಿಂದ ಸಾತ್ಯಕಿ, ಶ್ರುತಕೀರ್ತಿ, ಸುತಸೋಮ, ಶ್ರುತಕರ್ಮ, ಪ್ರತಿವಿಂಧ್ಯ, ಶತಾನೀಕ ಮತ್ತೆ ಯುಧಿಷ್ಠಿರ ಎಲ್ಲರಿಗೂ ತೀವ್ರವಾಗಿ ಗಾಯಗೊಳಿಸಿದ. ಧರ್ಮರಾಜನ ಬಿಲ್ಲನ್ನ ಎರಡಾಗಿ ಮುರಿದ. ಮತ್ತೆ ಇನ್ನೊಂದು ಬಿಲ್ಲನ್ನು ತೆಗೆದುಕೊಂಡ ಧರ್ಮರಾಜ ಮತ್ತೆ ಬಾಣಗಳಿಂದ ಹೊಡಿಲಿಕ್ಕೆ ಶುರು ಮಾಡಿದ. ಆರಾಮವಾಗಿ ಇನ್ನೊಂದು ಬಿಲ್ ಕತ್ತರಿಸಿದ್ರು ಅಶ್ವತ್ಥಾಮಾಚಾರ್ಯರು. ಸಾತ್ಯಕಿ ಬಹಳ ತಲಹರಟೆ ಮಾಡ್ತಾ ಇದ್ದ. ಅವನ ಕುದುರೆಗಳಿಗೆ ಪೆಟ್ಟು ಕೊಟ್ಟು ಓಡಿ ಹೋಗುವಂತೆ ಮಾಡಿದರು. ಪ್ರಹಸನ್ ಪ್ರತಿಜಗ್ರಾಹ ದ್ರೋಣಪುತ್ರೋ ಮಹಾರಣೆ. ಸಿಟ್ಟು ಮಾಡ್ಕೊಂಡು ಬರ್ತಾ ಇದ್ದಾಗ ಅಶ್ವತ್ಥಾಮಾಚಾರ್ಯ ನಗ್ತಾ ಯುದ್ಧ ಮಾಡ್ತಾ ಇದ್ರು. ನೋಡ್ದ ನೋಡ್ದ ಪೆಟ್ಟು ತಿಂದ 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 ಧರ್ಮರಾಜ ಪೆಟ್ಟು ತಿಂದು ಸಿಟ್ಟು ಮಾಡಿಕೊಂಡು ಅಶ್ವತ್ಥಾಮನನ್ನು ಬೈದ. ಜಾನಾಮಿ ತ್ವಾಂ ಯುಧಿಶ್ರೇಷ್ಠಂ ವೀರ್ಯವಂತಂ ಮಹಾಬಲಂ ಕೃತಾಸ್ತ್ರಂ ಕೃತಿನಂ ಚೈವ ತಥಾ ಲಘು ಪರಾಕ್ರಮಂ. ಏನೋ ಅಶ್ವತ್ಥಾಮ, ನೀನು ಪರಾಕ್ರಮಿ ಅಂತ ಗೊತ್ತು ಮಾರಾಯ ನನಗೆ, ನನ್ನನ್ನೇ ಆರಿಸ್ಕೋಬೇಕ ಹೊಡ್ಲಿಕ್ಕೆ ನೀನು. ಬಲಮೇತದ್ ಭವಾನ್ ಸರ್ವಂ ಪಾರ್ಶತೆ ಯದಿದರ್ಚಯೇತ್ ತತಸ್ತ್ವಾಂ ಬಲವಂತಂಚ ಕೃತವಿದ್ಯಂಚ ವಿದ್ಮಹೇ. ಹೋಗು, ಧೃಷ್ಟದ್ಯುಮ್ನನ ಹತ್ತಿರ ಯುದ್ಧ ಮಾಡು. ನೈವ ನಾಮ ತವ ಪ್ರೀತಿ ನೈವ ನಾಮ ಕೃತಜ್ಞತಾ ತತಸ್ತ್ವಂ ಪುರುಷವ್ಯಾಘ್ರ ಮಾಮೇ ವಾದ್ಯ ಜಿಘಾಂಸಸಿ. ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ವಾ? ನನಗೆ ನಿನ್ನ ಮೇಲೆ ಪ್ರೀತಿ ಇಲ್ವಾ? ನೀನು ಅಸ್ತ್ರವಿದ್ಯೆ ನಿನಗೆ ಚೆನ್ನಾಗಿ ಗೊತ್ತಿದೆ ಅಂತ ಗೊತ್ತಿದೆ ಮಾರಾಯ, ಅದನ್ನ ಪ್ರೂವ್ ಮಾಡ್ಲಿಕ್ಕೆ ನನ್ನನ್ನು ಹೊಡಿಬೇಕಾ ನೀನು? ಬ್ರಾಹ್ಮಣೇನ ತಪಃಕಾರ್ಯಂ ಶಮಶ್ಚ ದಮಯೇವ ಚ ಕ್ಷತ್ರಿಯೇಣ ಧನುರ್ನಾಮ್ಯಂ ಸಭವಾನ್ ಬ್ರಾಹ್ಮಣ ಬ್ರುವಃ. ನೀನು ಬ್ರಾಹ್ಮಣ, ನೀನು ಯಾಕೆ ತಪಸ್ ಮಾಡ್ಕೊಂಡಿರಬಾರದು? ಶಾಂತವಾಗಿ ಕಾಡಿನಲ್ಲಿ ತಪಸ್ ಮಾಡ್ಕೊಂಡಿರ್ಬೇಕಾದವನು ಬಂದು ನನಗೆ ಬಾರಿಸ್ತಾ ಇದೆಯಾ ಇಲ್ಲಿ? ನಾವು ನಮ್ಮ ಧರ್ಮದಲ್ಲಿದ್ದೇವೆ, ಯುದ್ಧ ಮಾಡೋದು ನಿನ್ನ ಧರ್ಮ ಅಲ್ಲ, ಗೊತ್ತಾಯ್ತಲ್ಲ?
ಕುರುಷ್ವ ಸಮರೇ ಕರ್ಮ ಬ್ರಹ್ಮ ಬಂಧೋ ಯಥೇಷ್ಟತಃ ಮಿಷತೇದ್ಯ ಸಮರೇ ಧ್ರುವಂ ಜೇಷ್ಯಾಮಿ ಕೌರವಾನ್. ನೀನು ಸುಮ್ಮನೆ ನೋಡ್ಬೇಕಷ್ಟೇ ಯುದ್ಧನ ಅಂದಾಗ ನಕ್ಬಿಟ್ರಂತೆ ಅಶ್ವತ್ಥಾಮಾಚಾರ್ಯರು. ಆಯ್ತು ಮಾರಾಯ, ಬೇರೆ ಕಡೆ ಹೋಗ್ತೇನೆ ಆಯ್ತಾ ಅಂತ ಹೇಳಿ ಯುಕ್ತಂ ತಥ್ಯಂಚ ಸಂಚಿಂತ್ಯ ನೋತ್ತರಂ ಕಿಂಚಿದಬ್ರವೀತ್ ಏವ ಮುಕ್ತೋ ಮಹಾರಾಜ ದ್ರೋಣಪುತ್ರ ಸ್ಮಯನ್ನಿವಾ. ನಗಲಿಕ್ಕೆ ಶುರು ಮಾಡಿಬಿಟ್ರು ಅಶ್ವತ್ಥಾಮ. ಸಿಟ್ಟಿನಿಂದ ಬಂದವರು ಈ ರೀತಿಯ ಧರ್ಮರಾಜ ಬೈದ್ರೆ ನಗಲಿಕ್ಕೆ ಶುರು ಮಾಡಿಬಿಟ್ರು. ಅನುಕ್ತ್ವಾಚ ತತಃ ಕಿಂಚಿತ್ ಶರವರಚೇಣ ಪಾಂಡವಂ. ಈ ರೀತಿಯಾಗಿ ನುಡಿದು ವ್ಯಪಾಯಾಸಿ ದ್ರಣಯ ಪಾರ್ಥಂ ಪ್ರಗೃಹ್ಯ ಮಹತೀಂ ಚಮೂಂ. ಆಚೆ ಹೋದ್ರು ಅರ್ಜುನನ ಕಡೆಗೆ ಅಶ್ವತ್ಥಾಮಾಚಾರ್ಯರು ಅನ್ನುವಲ್ಲಿಗೆ ತ್ರಿಪಂಚಾಶೋ.